Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪುತ್ತೆ.
ಪ್ರತಿ 3 ವರ್ಷಗಳಿಗೊಮ್ಮೆ ನಡೆಯುವ ಮುದ್ದೇಬಿಹಾಳ್ ಪಟ್ಟಣದ ಗ್ರಾಮದೇವತೆ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳನ್ನು ಕಮಿಟಿಯವರು ಅಚ್ಚುಕಟ್ಟಾಗಿ ನೆರವೇರಿಸುತ್ತಿದ್ದು, ಅವರಿಗೆ ಮುದ್ದೇಬಿಹಾಳ ಪಟ್ಟಣದ ಎಲ್ಲ ದೈವ ಅಭಾರಿಯಾಗಿದ್ದೇವೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷ MB Navadagi ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಬಜಾರ್ನ ಹನುಮಾನ್ ದೇವಸ್ಥಾನದಲ್ಲಿ ನಡೆದ ಗ್ರಾಮದೇವತೆ ಜಾತ್ರಾ ಮಹೋತ್ಸವದ ಆಮಂತ್ರಣ ಪತ್ರಿಕೆ ಮತ್ತು ಸ್ಟಿಕ್ಕರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನಮ್ಮೂರ ಜಾತ್ರೆ ಪ್ರತಿ ಬಾರಿ ಅತ್ಯಂತ ವಿಜೃಂಭಣೆಯಿಂದ ಜರುಗುತ್ತಿದೆ. ಅದರಲ್ಲೂ ಈ ಬಾರಿ ಕಮಿಟಿಯವರ ಉತ್ಸಾಹ ಜಾತ್ರೆಯನ್ನ ಇನ್ನಷ್ಟು ವಿಜೃಂಭಿಸುವಂತಿದೆ. ಜಾತ್ರೆ ದಿನಾಂಕ ನಿಗದಿಯಾದಾಗಿನಿಂದ ಬಿಂದಿಗೆ ಪೂಜೆ, ಮನರಂಜನಾ ಕಾರ್ಯಕ್ರಮದ ಸ್ಥಳ ಲೀಲಾವು, ಕಮಿಟಿ ಕಚೇರಿ ಉದ್ಘಾಟನೆ, ಸಮಿತಿಗಳ ರಚನೆ ಮತ್ತು ಇಂದಿನ ಕಾರ್ಯಕ್ರಮ ಸೇರಿದಂತೆ ಈವರೆಗೆ ಎಲ್ಲ ಕಾರ್ಯಕ್ರಮಗಳನ್ನು ಕಮಿಟಿಯವರು ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರಿಸುತ್ತಿದ್ದಾರೆ. ಅವರ ಕಾರ್ಯ ಅತ್ಯಂತ ಶ್ಲಾಘನೀಯವಾದದ್ದು. ನಮ್ಮ ಜಾತ್ರೆ ನಮ್ಮೂರಿಗೆ, ನಮ್ಮ ತಾಲೂಕಿಗೆ ಮಾತ್ರ ಸೀಮಿತವಾಗದೆ ರಾಜ್ಯ ಮಟ್ಟದಲ್ಲಿ ಪ್ರಚಾರವಾಗುವಂತೆ ಊರಿನ ಪ್ರತಿಯೊಬ್ಬರೂ ಶ್ರಮಿಸಬೇಕು ಎಂದರು. ಆಮಂತ್ರಣ ಪತ್ರಿಕೆಯನ್ನ ಊರಿನ ಹಿರಿಯರು ಬಿಡುಗಡೆಗೊಳಿಸಿದರು. ಈ ವೇಳೆ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ಹನುಮಾನ್ ದೇವಸ್ಥಾನದ ಅರ್ಚಕರಾದ ಕೃಷ್ಣಾಚಾರ್ಯ ಹುನಗುಂದ್, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗಿನಾಳ್, ಸದಸ್ಯರಾದ ಚನ್ನಪ್ಪಣ್ಣ ಕಂಟಿ, ಹನುಮಂತ ಭೋವಿ, ಪ್ರತಿಭಾ ಅಂಗಡಿಗೇರಿ, ಶಹಜಾದ್ ಬಿಹುಣಜ್ಗಿ, ಸಂಗಮ್ಮ ದೇವರಳ್ಳಿ, ಭಾರತಿ ಪಾಟೀಲ್, ಸಹನಾ ಬಡಗೇರ್, ರಫೀಕ್ ದ್ರಾಕ್ಷಿ, ಶಿವು ಶಿವಪುರ್, ಅಶೋಕ್ ವನಹಳ್ಳಿ, ಪ್ರಮುಖರಾದ ಬಸವರಾಜ್ ಮೋಟ್ಗಿ, ಅಪ್ಪಣ್ಣ ಸಿದ್ದಾಪುರ್, ಗಫೂರ್ ಮಕಾಂದಾರ್, ಬಾಬು ಬಿರಾದಾರ್, ಸತೀಶ್ ಓಸ್ವಾಲ್, ಅಶೋಕ್ ನಾಡ್ಗೌಡ್, ಹರೀಶ್ ನಾಟೆಕಾರ್, ವಿಕ್ರಮ್ ಓಸ್ವಾಲ್, ಜಸ್ರಾಜ್ ಓಸ್ವಾಲ್, ಸತೀಶ್ ಕುಲಕರ್ಣಿ, ಸಿಪಿ ಸಜ್ಜನ್, ಪರಶುರಾಮ್ ನಾಲತ್ವಾಡ್, ರಾಜು ಬಳ್ಳೊಳ್ಳಿ, ರಾಜೇಂದ್ರ ಗೌಡ ರಾಯಗೊಂಡ್, ಸಂಗಣ್ಣ ಮೇಲಿನಮನಿ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಅಶೋಕ್ ಚಟೇರ್, ಟಿ ಭಾಸ್ಕರ್, ಮುತ್ತಣ್ಣ ರಾಯಗೊಂಡ್, ಸದಾಶಿವ ಮಠ್, ಹರೀಶ್ ಬೇವೂರ್, ಸಂತೋಷ್ ನಾಯ್ಕೋಡಿ, ಸಂತು ನಡಗೇರಿ, ಶರಣು ಪಡದಾಳಿ, ಗೋಪಿ ಮಡವಾಳರ್, ಸದ್ದಾಂ ಕುಂಟೋಜಿ, ರಫೀಕ್ ಶಿರೋಳ್, ಗುಂಡು ಬಡಗೇರ್, ಯಾಶಿನ್ ಅತ್ತಾರ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ವರದಿ ರಫೀಕ್ ಬೀಳಗಿ, Chakravarti news, Muddebihal.
ಜಾತ್ರೆ ನಿಗದಿಯಾದ್ದರಿಂದ ಇದು ಐದನೇ ಕಾರ್ಯಕ್ರಮ. ಮೊದಲನೇ ಕಾರ್ಯಕ್ರಮ ಬಿಂದಿಗೆ ಪೂಜೆಯೊಂದಿಗೆ ಪ್ರಾರಂಭವಾಯಿತು. ಎರಡನೇ ಕಾರ್ಯಕ್ರಮ BB ಹೈಸ್ಕೂಲ್ನಲ್ಲಿ ಜಾಗೆಯನ್ನು ನಿಲಾವ್ ಮಾಡಲಾಯಿತು. ಮೂರನೇ ಕಾರ್ಯಕ್ರಮ ಜಾತ್ರೆಯ ಸಲುವಾಗಿ BBC ಹೈಸ್ಕೂಲಿನ ಗ್ರೌಂಡ್ನಲ್ಲಿ ಆಫೀಸ್ ಉದ್ಘಾಟನೆ ಆಯಿತು. ನಾಲ್ಕನೇ ಕಾರ್ಯಕ್ರಮವಾಗಿ ಅನೇಕ ಕಮಿಟಿಗಳನ್ನು ಸನ್ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ರಚಿಸಲಾಯಿತು. ಈಗ ಇದು ಪತ್ರಿಕೆ ಬಿಡುಗಡೆದು ಐದನೇ ಕಾರ್ಯಕ್ರಮ. ನಾನು ಸನ್ಮಾನ್ಯ ಅಧ್ಯಕ್ಷರಿಗೆ ಕೇಳಿದೆ, ಪತ್ರಿಕಾ ಈ ಬಿಡುಗಡೆಗೆ ಪ್ರಚಾರ ಸಮಿತಿ ಅಧ್ಯಕ್ಷರು ಬಿಡುಗಡೆ ಮಾಡಬೇಕು, ಅದರ ಕಾರ್ಯಗಳೇನನ್ನುವಂಥ ವಿವರಿಸುವಂಥ ಮಾಹಿತಿ ಇದ್ದರೆ ಒಳ್ಳೆಯದಾಗುತ್ತದೆ ಅಂತ ಹೇಳಿದೆ. ಅದಕ್ಕೆ ಅಧ್ಯಕ್ಷರು ಹಂಗ ನಾವು ಪ್ರಿಂಟಿಂಗ್ ಆಗಿ ಮಾಡಿಲ್ಲ, ಅದಕ್ಕೆ ಕಮಿಟಿ ಮಾತ್ರ ರಚಿಸಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿದಾಗ ನಾನು ಇಲ್ಲಿ ಎರಡು ಮಾತನ್ನು ಆಡಲು ಬಯಸ್ತಾ ಇದ್ದೇನೆ. ಜಾತ್ರೆ ಅಚ್ಚುಕಟ್ಟಾಗಿ ನಡೀತಾ ಇದೆ, ಸಾಂಗವಾಗಿ ನಡೀತಾ ಇದೆ. ಪ್ರತಿದಿನ ವಾಟ್ಸಪ್ನಲ್ಲಿ ನಾವು ಒಟ್ಟಿಗೆ ಯಾವ ಊರಲ್ಲಿ ಹೋಗ್ತೇವೆ, ಮುಂದಿನ ಕಾರ್ಯಕ್ರಮಗಳು ಏನನ್ನುವುದನ್ನು ನಗರದ ಸಮಸ್ತ ಜನತೆಗೆ ತಿಳಿಸ್ತಾ ಇದ್ದೀರಿ. ತಾವು ಮಾಡುವಂಥ ಕಾರ್ಯ ಶ್ಲಾಘನೀಯವಾಗಿದೆ. ಅದಕ್ಕಾಗಿ ನಮ್ಮೂರಿನ ಸಮಸ್ತ ದೈವ ತಾವು ಮಾಡುವಂಥ ಕಾರ್ಯಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಊರ ಪರವಾಗಿ ತಮಗೆ ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಈ ಪತ್ರಿಕೆಯನ್ನು ಅಚ್ಚುಕಟ್ಟಾಗಿ ಪ್ರಿಂಟ್ ಮಾಡಿದ್ದೀರಿ. ಅದರಲ್ಲಿ ನಡೆದಿರುವಂತಹ ಕಾರ್ಯಕ್ರಮಗಳು ಬಹಳ ವೈಭವದಿಂದ ಕೂಡಿವೆ. ಅಂತ ಒಂದು ಕಾರ್ಯಕ್ರಮದ ಒಂದು ಪತ್ರಿಕೆಯನ್ನು ಹಾಗೂ ಸ್ಟಿಕ್ಕರ್ಗಳು, ಜಾತ್ರೆ ಸ್ಟಿಕ್ಕರ್ಗಳನ್ನು ಬಿಡುಗಡೆ ಮಾಡಬೇಕು ಅನ್ನುವಂಥ ಮಾತನ್ನು ರಾಜು ಕಲಬುರ್ಗಿ ಅವರು ವಿನಂತಿಸಿದರು. ಅದಕ್ಕಾಗಿ ಸಮಸ್ತ ದೈವಗಳು ಎಲ್ಲ ಹಿರಿಯರು ಕೂಡಿ ಆ ಪತ್ರಿಕೆಯನ್ನು ಬಿಡುಗಡೆ ಮಾಡಬೇಕಂತ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಕೇಳಿಕೊಳ್ಳುತ್ತಾ ಇದ್ದೀವಿ. ಪತ್ರಿಕಾ ಮಿತ್ರರೇ, ತಾವು ನಮ್ಮ ಜಾತ್ರೆಯ ವೈಭವವನ್ನು ರಾಜ್ಯ ಮಟ್ಟದಲ್ಲಿ ಪ್ರಚಾರ ಮಾಡಿ ನಮ್ಮ ಜಾತ್ರೆಯನ್ನು ವೈಭವೀಕರಿಸಬೇಕು ಅನ್ನುವಂಥ ಮಾತನ್ನು ದೈವದ ಪರವಾಗಿ ಹೇಳಿ ತಮ್ಮೆಲ್ಲರ ಕೃತಜ್ಞತೆ ಕೊಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗ್ರಾಮದೇವಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.